ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಶುಂಠಿಗೆ ಕರೆಕ್ಟಾಗಿ ಇವತ್ತು 5 ತಿಂಗಳಾಗಿದೆ. ನೀವು ನೋಡ್ಬೋದು ಇಲ್ಲಿ ಏನು ಕಂದುಗಳು, ಶುಂಠಿ ಕಂದುಗಳು ಹೂ ಬಿಡ್ತಾ ಇದ್ದಾವೆ. ಇದು ಸಾಮಾನ್ಯವಾಗಿ 6 ತಿಂಗಳಾದಮೇಲೆ ಈ ಥರ ಆಗ್ತಾಯಿತ್ತು. ಬಟ್ ಈ ಸಲ ಏನು ಕಳೆದ 3 ತಿಂಗಳಿಂದ ಕಂಟಿನ್ಯೂಸ್ ಮಳೆ ಹುಯ್ತಾ ಇದೆ, ಅದರಿಂದ ಈ ಸಲ ಬೇಗ ಹೂ ಕಂದಾಗಿ ಅವಕ್ಕೂ ಬೇಗ ಹೂವು ಆಗ್ತಾಯಿದ್ದಾವೆ. ಮತ್ತು ನೋಡ್ಬೋದು ನೀವು ಕೆಳಗಡೆ ಗರಿಗಳೆಲ್ಲ ಒಣಗ್ದಂಗೆ ಆಗಿದೆ, ಅದು ಶೀತಕ್ಕೆ ಆ ಥರ ಆಗಿದೆ. ಅಂದರೆ ಏನು ಕಂಟಿನ್ಯೂಸ್ ಆಗಿ ಮಳೆ ಹೋಗ್ತಾ ಇದೆ, ಅದರಿಂದ ನೆಲ ಎಲ್ಲ ತೇವ ಆಗಿ ಆ ಥರ ಕೆಳಗಡೆ ಗರಿಗಳು ಒಣಗ್ತಾ ಇದ್ದಾವೆ. ಅದೇನು ಸಮಸ್ಯೆ ಆಗಲ್ಲ. ನೋಡ್ಬೋದು ನೀವು ಕರೆಕ್ಟಾಗಿ ಇವತ್ತಿಗೆ 5 ತಿಂಗಳಾಗಿದೆ ನಮ್ಮ ಶುಂಠಿಗೆ. ಕಂದುಗಳಲ್ಲಿ ಹೂಗಳು ಆಗ್ತಾ ಇದ್ದಾವೆ. ನೋಡ್ಬೋದು ನೀವು ಯಾವ ರೀತಿ ಆಗಿದೆ ಅಂತ. ನಾನು 5 ತಿಂಗಳು ಆಗಸ್ಟಲ್ಲಿ 3ನೇ ಬಾರಿ ಮಣ್ಣು ಕೊಡಿಸ್ಬೇಕಿತ್ತು. ಅಂದರೆ ಏನು ಕಂಟಿನ್ಯೂಸ್ ಆಗಿ ಮಳೆ ಬಿಡುವೆ ಕೊಡ್ತಾ ಇಲ್ಲ ಮಣ್ಣು ಹಾಕ್ಸ್ಲಿಕ್ಕೆ, ಅದರಿಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಮಳೆ ಸ್ವಲ್ಪ ನಿಂತರೆ ಮಣ್ಣು ಹಾಕ್ಸೋಣ ಅಂತ. ಇಷ್ಟೊತ್ತಿಗೆ ಹೂ ಕಂದುಗಳು ಆಗೋಷ್ಟರಲ್ಲಿ ನಾವು ಎಲ್ಲ ಶುಂಠಿ ಕೆಲಸನ ಮುಗಿಸ್ಬೇಕಿತ್ತು. ಆದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇರೋದ್ರಿಂದ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ಸ್ವಲ್ಪ ಒಳವಾಗಿದೆ. ಇದೇ ರೀತಿ ಒಂದು 2-3 ದಿನ ಒಳವಾದರೆ ಮಣ್ಣು ಹಾಕ್ಸ್ಬಿಡ್ತೀನಿ. ಮತ್ತು ತುಂಬ ಜನ ನಮ್ಮ ರೈತ ಬಾಂಧವರು ಈ ವರ್ಷ ಶುಂಠಿ RATE ಏನಾಗುತ್ತೆ ಅಂತಕ್ಕಂಥದ್ದನ್ನ ತುಂಬ ಕೇಳ್ತಾ ಇದ್ದಾರೆ. ಏನಾಗ್ಬೋದು ಈ ಬಾರಿ, ತುಂಬ ಶುಂಠಿ ಇದೆ, ಎಲ್ಲ ಕಡೆ ತುಂಬ ಶುಂಠಿ ಹಾಕಿದ್ದಾರೆ, ಅದರಿಂದ ಈ ಬಾರಿ ಶುಂಠಿ ಕತೆ ಏನಾಗ್ಬೋದು ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಿದ್ದಾರೆ, ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಶುಂಠಿಗೆ ನಾವು ಯಾವುದೇ ರೀತಿಯಾದಂಥ ಬೀಜೋಪಚಾರ ಮಾಡಿಲ್ಲ ನೆಡೋಕ್ಕಿಂತ ಮುಂಚೆ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂಥ chemicals ಒಳಗೆ ಇದನ್ನು ನಾವು ಬೀಜೋಪಚಾರ ಮಾಡಿಲ್ಲ. ಆದರೂ ಕೂಡ ನೋಡ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ ಹೇಳಿ. ನಾವು ಹೇಗೆ ಬೀಜೋಪಚಾರ ಮಾಡಿರತಕ್ಕಂಥ ಶುಂಠಿ ಹೇಗಿದೆ ಅದೇ ರೀತಿಯಾಗಿ ಈ ಶುಂಠಿನೂ ಕೂಡ ಬಂದಿದೆ. ಅಂದರೆ ಸ್ವಲ್ಪ ಇದು ಹೊಡೆತ ಕಡಿಮೆ ತಗೊಂಡಿದೆ, ಆದರೂ ಕೂಡ ಯಾವುದೇ ರೀತಿಯಾದಂಥ ಕಾಯಿಲೆ ಇದಕ್ಕೂ ಕೂಡ ಬಂದಿಲ್ಲ. ನಾವೊಂದು ಎಕ್ಸ್ಪೆರಿಮೆಂಟ್ ಮಾಡಬೇಕು, ಬೀಜೋಪಚಾರ ಮಾಡ್ದಲೇ ನೆಟ್ಟಿದ್ರೆ ಯಾವ ಥರ ಬರುತ್ತೆ ಅಂತ ನೋಡಲಿಕ್ಕೋಸ್ಕರ ಒಂದೊಂದು ಚೀಲನ ನೆಟ್ಟಿದೆ ಹಾಗೇನೆ. ನೀವು ಅಲ್ಲಿ ನೋಡ್ಬೋದು, ಅದು ಬೀಜೋಪಚಾರ ಮಾಡಿರೋ ಶುಂಠಿ ಈಗ ನಾನು ತೋರಿಸಿದ್ದು. ಯಾವುದೇ ರೀತಿಯಾದಂಥ ಕೆಮಿಕಲ್ಸಿಂದ ಬೀಜೋಪಚಾರ ಮಾಡ್ದಲೇ ನೆಟ್ಟಿರೋ ಶುಂಠಿ ಅದು. ನೋಡ್ಬೋದು ನೀವು.
ಏನು ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಅಲ್ಲಿರ್ತಕ್ಕಂಥ ಶುಂಠಿಗಳಿಗೆ ತುಂಬ ಕಾಯಿಲೆ ಹೊಡೆದು ಅಲ್ಲಿಯ ರೈತರು ಈಗ ಆಲ್ರೆಡಿ ಶುಂಠಿನ ಕೀಳಿಸ್ತಾ ಇದ್ದಾರೆ. ಅದರಿಂದ ಸ್ವಲ್ಪ RATE ಕಡಿಮೆ ಆಗಿತ್ತು. ಅಂದರೆ ಒಂದು ಚೀಲಕ್ಕೆ 900 800 ರೂಪಾಯಿ ಗಂಟನೂ ಬಂದಿತ್ತು. ಬಟ್ ಇವಾಗ ಆಗಸ್ಟ್ 15 ಆದಮೇಲೆ ಮತ್ತೆ ಶುಂಠಿ RATE ಸ್ವಲ್ಪ ಜಾಸ್ತಿ ಆಗಿದೆ. ಇವಾಗ ಹೊಸ ಶುಂಠಿ 1700ರಿಂದ 2000 ಗಂಟನೂ ನಡೀತಾ ಇದೆ. ವಾಷಿಂಗ್ ಕೊಟ್ಟರೆ 2200 2300 ಗಂಟನೂ ನಡೀತಾ ಇದೆ. ಹಾಗೆಯೇ ಇನ್ನು ಮುಂದಿನ ದಿನಗಳಲ್ಲಿ ಏನಾಗ್ಬೋದು RATE ಅಂತಕ್ಕಂಥದ್ದು ನೋಡೋದಾದರೆ ನಾವು ಈ ಬಾರಿ ತುಂಬ ಜನ ಬಿತ್ತನೆ ಮಾಡಿದ್ದಾರೆ. ಎಷ್ಟೋ ಸಾವಿರ ಎಕರೆಗಳಲ್ಲಿ ಈ ಸಲ ಶುಂಠಿ ಇದೆ. ಆದ್ದರಿಂದ ಈ ವರ್ಷ ನಾವು ಒಂದು 2,000ರಿಂದ 2,500 ಆ್ಯಾವ್ರೇಜು ನಾವು ನಿರೀಕ್ಷೆ ಮಾಡ್ಬೋದು ಈ ಬಾರಿ RATEನ. ಏನು ಉತ್ತಮವಾದಂಥ ಇಳುವರಿ ಬಂದರೆ, ಒಳ್ಳೆ ಇಳುವರಿ ಬಂದರೆ ನಮಗೆ 1,500 ಬಂದರೂ ಕೂಡ ಏನು ಲಾಸ್ ಆಗಲ್ಲ. ಆದರೆ ಈ ಸಲ ತುಂಬ ಮಳೆ ಊದಿರೋ ಕಾರಣ ಕೊಳೆ ರೋಗ ತುಂಬ ಜಾಸ್ತಿ ಆಗಿದೆ. ಆದಷ್ಟು ನೀವು ಕೊಳೆ ರೋಗನ ಕಂಟ್ರೋಲ್ ಮಾಡ್ಕೊಂಡಿದ್ದೆ ಆದಲ್ಲಿ ಏನು ಈ ವರ್ಷವೂ ಕೂಡ ಒಂದು 2,500 ಆ್ಯಾವ್ರೇಜ್ಗೆ ನಿಂತ್ಕೊಳ್ಳುತ್ತೆ RATE. ಆದರೂ ಪರವಾಗಿಲ್ಲ, ಏನೂ ಸಮಸ್ಯೆ ಆಗಲ್ಲ ರೈತರಿಗೆ, ನಮಗೆ ಲಾಭನೇ ಆಗುತ್ತೆ 2,000 ಇದ್ದರೂ ಕೂಡ. ಅದರಿಂದ ಆದಷ್ಟು ಕೊಳೆ ರೋಗ ಒಂದನ್ನು ನೀವು ಹೆಚ್ಚು ನಿಗಾ ಕೊಟ್ಟು ಕಾಪಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನಾನು ಇನ್ನೊಂದು ಸಲ ಮಣ್ಣು ಹಾಕ್ಸಿದ್ರೆ ನಂದು ಶುಂಠಿ ಕೆಲಸ ಮುಗೀತು. ನಮ್ಮ ಶುಂಠಿಗೆ ಇದುವರೆಗೂ ಕೂಡ ಒಂದೇ ಒಂದು ಕಡೆ ಕೊಳೆ ರೋಗ ಆಗಿತ್ತು, ಅದು ಕೂಡ ಮತ್ತೆ ಹಸಿರಾಗಿದೆ. ಮತ್ತು ಕೊಳೆ ರೋಗ ಕ್ಯೂರಾಗಿ ಮತ್ತೆ ಅದು ಕೂಡ ಹೊಸ ಮೊಳಕೆ ಆಗಿದೆ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಸ್ನೇಹಿತರೆ.